ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys vlogs. ಇವತ್ತು ನಾನು ಇನ್ನೊಂದು ವಿಶೇಷವಾದ ಒಂದು ದೇವಸ್ಥಾನದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಎಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ಅಂದರೆ ಸೀದಾ ಧರ್ಮಸ್ಥಳ ದೇವಸ್ಥಾನ ಮುಗಿಸ್ಕೊಂಡು ಎಲ್ಲರೂ ಕೂಡ ಹೋಗೋದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ನಾವು ಕೂಡ ಈಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಹೊರಟಿದ್ದೀವಿ. ಸೊ ಹಾಗಾಗಿ ಇಲ್ಲಿನ ಒಂದು ಸ್ಥಳ ಪುರಾಣನ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಾಸುಕಿ ಎಂಬ ಸರ್ಪ ಗರುಡ ದೇವನ ಒಂದು ದಾಳಿಗೆ ತಪ್ಪಿಸ್ಕೊಳ್ಳೋಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಒಂದು ಬಿಲದೊಳಗಡೆ ಸೇರಿ ಪರಮಶಿವನನ್ನು ಘೋರ ತಪಸ್ಸು ಮಾಡುತ್ತೆ. ಈ ಘೋರ ತಪಸ್ಸಿಗೆ ಮೆಚ್ಚಿದ ಪರಮಶಿವ ತನ್ನ ಪ್ರಿಯ ಭಕ್ತನಾದ ವಾಸುಕಿ ಸರ್ಪದ ಜೊತೆ ಸದಾ ನೆಲೆಸಬೇಕು ಅಂತ ಪರಶಿವನು ತನ್ನ ಎರಡನೇ ಮಗನಾದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕಳಿಸ್ತಾರೆ. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಬಂದು ಇಲ್ಲಿ ನೆಲೆ ನಿಂತು ಆಗ ವಾಸುಕಿ ಸರ್ಪಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯು ಸಹಾಯ ಮಾಡ್ತದೆ. ಆಗಿಂದನೂ ಸುಬ್ರಹ್ಮಣ್ಯ ಸ್ವಾಮಿಯು ಇಲ್ಲೇ ನೆಲೆ ನಿಂತಿರೋದು. ಎಲ್ಲ ನಾವು ಬೇರೆ ದೇವಸ್ಥಾನಗಳಲ್ಲಿ ನಾವು ಮುಂದಿನ ಬಾಗಿಲಿಂದನೇ ಹೋಗಿ ದರ್ಶನ ಪಡಿಬೇಕಾಗುತ್ತೆ. ಆದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವರ ಹಿಂಭಾಗದಿಂದ ನಾವು ಹೋಗಿ ದರ್ಶನನ ಮಾಡಬೇಕಾಗುತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ವಾಸುಕಿ ಸರ್ಪ ಉಸಿರಾಡಿರೋಂಥ ಗಾಳಿಯನ್ನು ನಾವು ಉಸಿರಾಡಿದ್ರೆ ನಮ್ಮ ಸರ್ಪದೋಷ ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದೆ. ಹಾಗೆ ಗರ್ಭಗುಡಿಯಲ್ಲಿ ನೀವು ದೇವ್ರನ್ನ ದರ್ಶನ ನೋಡೋದಾದರೆ ಮೊದಲನೇದಾಗಿ ಕೆಳಗಡೆ ಶಿವಲಿಂಗ ಇರುತ್ತೆ. ಶಿವಲಿಂಗನ ಮೇಲ್ಗಡೆ ಸರ್ಪರಾಜು ವಾಸುಕಿ ದರ್ಶನ ಕೊಡ್ತಾರೆ. ವಾಸುಕಿಯ ಮೇಲ್ಗಡೆ ಸುಬ್ರಹ್ಮಣ್ಯ ಸ್ವಾಮಿ ಮಯೂರ ವಾಹನದಲ್ಲಿ ದರ್ಶನ ಸುಬ್ರಹ್ಮಣ್ಯ ಸ್ವಾಮಿ ಮಯೂರ ವಾಹನದ ಮೇಲ್ಗಡೆಗೆ ಆದಿಶೇಷನ ಒಂದು ದರ್ಶನ ಸಿಗುತ್ತೆ. ಹಾಗಾಗಿ ಈ ಗರ್ಭಗುಡಿಯಲ್ಲಿ ಇಷ್ಟು ದೇವರುಗಳು ಒಂದು ಕಡೆ ದರ್ಶನ ಸಿಗುತ್ತೆ ನಮಗೆ. ಹಾಗೆ ನೀವಿವಾಗ ಆನೆ ನೋಡ್ತಾ ಇರಾ, ಈ ಆನೆ ಹೆಸರು ಯಶಸ್ವಿನಿ ಅಂತ ಆನೆಯ ಹೆಸರು. ಹಾಗೆ ಈ ಆನೆನ ಹೊಸಪೇಟೆ ಆನಂದ್ ಸಿಂಗ್ ಮಿನಿಸ್ಟರ್ ಆದವರು 17 ವರ್ಷದ ಮುಂಚೆ ಇದನ್ನು ಉಡುಗೊರೆಯಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿನ ಒಂದು ಟೈಮಿಂಗ್ಸ್ನ ನೀವು ನೋಡೋದಾದರೆ ಬೆಳಗ್ಗೆ 5 ಗಂಟೆಗೆ ಓಪನ್ ಆಗುತ್ತೆ, ಮಧ್ಯಾಹ್ನ 1:30 ತನಕ ಓಪನ್ ಇರುತ್ತೆ. ಹಾಗೆ ಮತ್ತೆ ಸಂಜೆ 3 ಗಂಟೆಗೆ ಓಪನ್ ಆಗಿ 8:30 ತನಕ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಓಪನ್ ಇರುತ್ತೆ. ದೇವಸ್ಥಾನದ ಒಂದು ಅನ್ನಪ್ರಸಾದದ ಟೈಮಿಂಗ್ಸ್ ನೀವು ನೋಡೋದಾದರೆ ಮಧ್ಯಾಹ್ನ 12 ಗಂಟೆಯಿಂದ 2:30 ಮಧ್ಯಾಹ್ನ ತನಕ ಇರುತ್ತೆ. ಮತ್ತೆ ರಾತ್ರಿ 8 ಗಂಟೆಯಿಂದ 9:30 ತನಕ ಇಲ್ಲಿ ಅನ್ನಪ್ರಸಾದ ಸಿಗುತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಹಾಗೆ ಇಲ್ಲಿ ದೋಷ ಪರಿಹಾರ ಅಂದರೆ ಸರ್ಪದ ದೋಷಗಳು ಪರಿಹಾರ ಆಗಬೇಕು, ಅದ್ರ ರೇಟ್ಗಳು ಎಷ್ಟು ಏನು ಅಂತ ನೀವು ನೋಡೋದಾದರೆ ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠಾಪನೆಗೆ ಸುಮಾರು ಇಲ್ಲಿ 4200 ರೂಪಾಯಿಯಷ್ಟು ಇಲ್ಲಿ ಇಸ್ಕೊತಾರೆ. ಹಾಗೆ ಆಶ್ಲೇಷ ಬಲಿ ಯಾಗ ಅದು 400 ರೂಪಾಯಿ ಇಸ್ಕೊತಾರೆ. ಹಾಗೆ ನಾಗ ಪ್ರತಿಷ್ಠಾಪನೆ ಸೇವೆಗೆ 400 ರೂಪಾಯಿ ಇಸ್ಕೊತಾರೆ. ಇದನ್ನೆಲ್ಲ ನೀವು ಕೂಡ ಆನ್ಲೈನಲ್ಲೇ ಬುಕ್ ಮಾಡಿಕೊಂಡು ಕೂಡ ಬರ್ಬೋದು. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಗೆ ಬರಬೇಕು ಅಂತಂದರೆ ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತಂದರೆ ನಿಮಗೆ ಸುಮಾರು 277 ಕಿಲೋಮೀಟ್ರ್ ಬೆಂಗಳೂರಿಂದ ಆಗುತ್ತೆ. ಮೈಸೂರಿಂದ 170 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಧರ್ಮಸ್ಥಳದಿಂದ 54 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಮಂಗಳೂರಿಂದ ನಿಮಗೆ ಸುಮಾರು 105 ಕಿಲೋಮೀಟ್ರ್ಗಳ ತನಕ ಕುಕ್ಕೆ ಸುಬ್ರಹ್ಮಣ್ಯಗೆ ಆಗುತ್ತೆ. ಹಾಗೆ ನೀವು ಟ್ರೈನಲ್ಲಿ ಕೂಡ ಬರ್ಬೋದು. ಇಲ್ಲಿ ಸುಬ್ರಹ್ಮಣ್ಯಗೆ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಡೈರೆಕ್ಟ್ ನಿಮಗೆ ಬ್ಯಾಂಗ್ಳೂರಿಂದ ಅಥವಾ ಬೇರೆ ಕಡೆಯಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗುತ್ತೆ ಸುಬ್ರಹ್ಮಣ್ಯ ಅನ್ನೋ ಸ್ಟಾಪ್ಗೆ. ಸೊ ನೀವು ಬರ್ಬೋದು, ಟ್ರೈನಲ್ಲಿ ಕೂಡ ಬರ್ಬೋದು. ಅಲ್ಲಿಂದ ಬಸ್ಗಳಿದೆ, ಆಟೋ ಫೆಸಿಲಿಟೀಸ್ ಇದೆ ಟ್ರೈನಿಂದ ಹೋಗೋರ್ಗೂ ಕೂಡ. ಹಾಗೆ ಇಲ್ಲಿನ ರೂಮ್ಸ್ ಏನು ಅಂತಂದರೆ ಇಲ್ಲಿ ದೇವಸ್ಥಾನದ ಟ್ರಸ್ಟ್ಗಳಿಂದನೇ ಕೂಡ ರೂಮ್ಗಳಿದೆ. ಆಶ್ಲೇಷ ಗೆಸ್ಟ್ ಹೌಸ್ ಅಂತ ಕೂಡ ಇದೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ನೀವು ರೂಮ್ಸ್ ಎಲ್ಲ ಬುಕ್ ಮಾಡ್ಬೋದು. ಸುಮಾರು ನಿಮಗೆ 205 ರೂಪಾಯಿಗೆಲ್ಲ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರೂಮ್ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ರೂಮ್ಗಳು. ನೀವು ಕೂಡ ಬಂದು ಈ ದೇವರ ದರ್ಶನ ಮಾಡಿ. ಹಾಗೆ ನಾನು ಕೊಟ್ಟಿರೋಂಥ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಮಸ್ಕಾರ.